ದೇವರು ಅಂದರೆ ನಂಬಿಕೆನೇ ಇಲ್ಲದ, ದೇವರನ್ನೇ ನಂಬದ ಅವರು ಮುಂದೊಂದು ದಿನ ಆ ದೇವರಿಗೆ ಗುಡಿಯನ್ನು ಕಟ್ಟಿಸಿ ಆ ಗುಡಿಯಲ್ಲಿ ಪ್ರತಿನಿತ್ಯ ಆರಾಧನೆ ಪೂಜೆ ನಡೆಯುವಂತೆ ನೋಡ್ಕೊಳ್ತಾ ಇರೋ ಹಾಗೆ ಅವ್ರ ಮನಸ್ಸು ಪರಿವರ್ತನೆ ಆಗಿದ್ದಾದರೂ ಹೇಗೆ? ಅಂಥ ಘಟನೆ ಏನು ನಡೀತು ಅವ್ರ ಬಾಳಲ್ಲಿ ನೋಡೋಣ ಬನ್ನಿ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಾನಿವತ್ತು ಬೆಂಗಳೂರಿನ ಕೆಂಗೇರಿಯ ನಾಗದೇವನಹಳ್ಳಿಯಲ್ಲಿರುವ ಶ್ರೀ ನಾಗಬ್ರಹ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನದ ಸುತ್ತಲೂ ಮರ ಗಿಡಗಳಿರೋದ್ರಿಂದ ಮತ್ತು ಬೆಳಗಿನ ಸೂರ್ಯನ ಕಿರಣಗಳ ಪ್ರಖರತೆ ಇನ್ನೂ ದೇವಸ್ಥಾನದ ಮೇಲೆ ಬೀಳದೇ ಇರೋದ್ರಿಂದ ದೇವಸ್ಥಾನ ಹಾಗೂ ಸುತ್ತಲಿನ ಅಂಗಳ ಎಲ್ಲ ತುಂಬ ತಂಪಾಗಿತ್ತು. ನಾನು ದೇವಸ್ಥಾನದ ಒಳಕ್ಕೆ ಹೋದಾಗ ಅರ್ಚಕರು ಆಗ್ತಾನೆ ದೇವರನ್ನು ತೊಳೆದು ಅಭಿಷೇಕ ಎಲ್ಲ ಮುಗಿಸಿ ಪ್ರಭಾವಳಿಯನ್ನು ಇಡ್ತಾಯಿದ್ರು. ಅವರು ದೇವರನ್ನ ಅಲಂಕಾರ ಮಾಡೋವ್ರಿಗೆ ದೇವಸ್ಥಾನದ ಪ್ರದಕ್ಷಿಣೆ ಆದರೂ ಹಾಕ್ಕೊಂಡು ಬರೋಣ ಅಂತ ಸುತ್ತ ಪ್ರದಕ್ಷಿಣೆ ಹಾಕೋಕೆ ಹೊರಟೆ. ಆ ತಂಪಾದ ವಾತಾವರಣದಲ್ಲಿ ದೇವಸ್ಥಾನದ ಪ್ರದಕ್ಷಿಣೆ ಹಾಕ್ತಾ ಇದ್ದರೆ ಎಂಥವರಿಗೂ ಭಕ್ತಿ ಮನಸ್ಸಿನಲ್ಲಿ ಉದ್ಭವ ಆಗುತ್ತೆ. ಹಾಗಿದೆ ಆ ವಾತಾವರಣ. ದೇವರಿಗೆ ಅಲಂಕಾರ ಎಲ್ಲ ಮುಗಿದು ಪೂಜೆ ಶುರುವಾಗುವಷ್ಟರಲ್ಲಿ ಒಬ್ಬೊಬ್ಬರೇ ಭಕ್ತಾದಿಗಳೆಲ್ಲ ಬಂದು ಸೇರಿದರು. ಈ ದೇವಸ್ಥಾನವನ್ನು ನಡೆಸ್ಕೊಂಡು ಹೋಗ್ತಾ ಇರೋರು ಆಶ್ರಮನೂ ನಡೆಸ್ತಾ ಇರೋದ್ರಿಂದ ಆಶ್ರಮದ ಮಕ್ಕಳೆಲ್ಲ ಪೂಜೆ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಬಂದಿದ್ದರು. ಪ್ರತಿದಿನ ಬೆಳಿಗ್ಗೆ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಪೂಜೆ ನಡೆಯುತ್ತಂತೆ. ಮತ್ತು ಮಂಗಳವಾರದ ದಿನ ವಿಶೇಷವಾದ ಪೂಜೆ ಇಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಆಶ್ರಮದ ಮಕ್ಕಳೆಲ್ಲ ಬೆಳಗ್ಗೆ ಸ್ಕೂಲ್ ಹೋಗೋಕೆ ಮೊದಲು ಇಲ್ಲಿ ಬಂದು ಮಂಗಳಾರತಿ ತೀರ್ಥ ಪ್ರಸಾದ ತಗೊಂಡು ಆಮೇಲೆ ಶಾಲೆಗೆ ಹೋಗೋ ಪದ್ಧತಿ ಇದೆ ಇಲ್ಲಿ. ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಸುಬ್ರಹ್ಮಣ್ಯ ಶರ್ಮಾ.
ಹೌದಾ, ನೀವು ಇಲ್ಲಿ ಅರ್ಚಕರಾಗಿ?
ಹೌದು ಹೌದು ಹೌದು, ಅರ್ಚಕರು ಹೌದು.
ಹೌದೇ? ಏನೇನು ಪೂಜೆ ನಡೆಯುತ್ತೆ ಸರ್ ಇಲ್ಲಿ?
ಇಲ್ಲಿ ವಿಶೇಷವಾಗಿ ನಾಗದೇವರ ವಿಶೇಷವಾದಂತಹ ಅಭಿಷೇಕಗಳೆಲ್ಲ ನಡೆಯುತ್ತೆ. ಅದರಲ್ಲಿ ವಿಶೇಷವಾಗಿ ಕ್ಷೀರಾಭಿಷೇಕ, ಪಂಚಾಮೃತಾಭಿಷೇಕ, ಹರಿದ್ರಾಭಿಷೇಕ. ಕ್ಷ ಎಳರಿನ ಅಭಿಷೇಕ, ರುದ್ರಾಭಿಷೇಕ, ಶಿವಸಹಿತವಾಗಿ ನಾಗದೇವರು ಇರುವಂಥದ್ದಿಲ್ಲಿ. ಹಾಗಾಗಿ ಶಿವನ ವಿಶೇಷವಾದಂತಹ ರುದ್ರಾಭಿಷೇಕ ಹಾಗೂ ಪುಷ್ಪಾಭಿಷೇಕ, ಬಹಳಷ್ಟು ಅಭಿಷೇಕಗಳೆಲ್ಲ ನಡೆಯುತ್ತೆ ಇಲ್ಲಿ. ವಿಶೇಷವಾಗಿ ನಾಗದೇವರಿಗೆ ನಮ್ಮ ಊರಿನ ಪ್ರಕಾರವಾಗಿ ನಾಗತಂಬಿಲ ಅನ್ನುವಂಥ ನೈವೇದ್ಯ ಸೇವೆಯೂ ನಡೆಯುತ್ತೆ. ಈ ಊರಲ್ಲಿ ಅದರ ವಿಚಾರವಾಗಿ ಬಹಳಷ್ಟು ಗೊತ್ತಿರುವಂಥದ್ದು ಕಮ್ಮಿ. ಅದಾದಮೇಲೆ ಮತ್ತೆ ಅಲಂಕಾರಗಳು ವಿಶೇಷ. ನಾಗದೇವರು ವಿಶೇಷವಾಗಿ ಹೊಂಬಾಳೆ ಅಂದರೆ ನಾವು ಅಡಿಕೆ ಇದು ಅಂತ ಹೇಳ್ತೇವೆ, ಅಡಿಕೆ ಹೊಂಬಾಳೆ ಅಂತ ಹೇಳ್ತೇವಲ್ಲ, ಅದರ ಸೇವೆ ಎಲ್ಲ ಬಹಳ ವಿಶೇಷವಾದ್ದು. ಮತ್ತು ಅಲಂಕಾರಗಳು ನಡೆಯುತ್ತೆ. ಮತ್ತು ಮಹಾಮಂಗಳಾರತಿ ವಿಶೇಷವಾದಂಥ ದಿನ ಬಂದು ಮಂಗಳವಾರ ದಿನ. ಇವತ್ತೇ ನೀವು ಬಂದಿದ್ದೀರಿ, ಬಾ ಪೂಜೆಯಲ್ಲಿ ಪಾಲ್ಗೊಂಡಿದ್ದೀರಿ, ನಿಮಗೆ ಒಳ್ಳೆಯದಾಗಲಿ. ಆ ಮಂಗಳವಾರ ದಿನ ಮತ್ತು ಪಂಚಮಿ, ಷಷ್ಠಿ, ಆಶ್ಲೇಷ ನಕ್ಷತ್ರ ವಿಶೇಷವಾಗಿ ಇಲ್ಲಿ ದಿನ ಇರುವಂಥದ್ದು. ಪ್ರತಿ ಆಶ್ಲೇಷ ನಕ್ಷತ್ರಕ್ಕೂ ಕೂಡ ಆ ಕುಕ್ಕೆ ಸುಬ್ರಹ್ಮಣ್ಯ ಅಥವಾ ಆದಿ ಸುಬ್ರಹ್ಮಣ್ಯ ಇಲ್ಲ ನಡೆಯುವಂಥದ್ದು ಇದೆಯಲ್ಲ, ಅದೇ ರೀತಿಯಲ್ಲಿ ಇಲ್ಲಿ ವಿಶೇಷವಾಗಿ ಬಹಳ ಸಂಕ್ಷಿಪ್ತವಾಗಿ ಆಶ್ಲೇಷ ಬಲಿ ಹೋಮ ಪೂಜೆ, ಮಂಡಲಾರಾಧನೆ ನಡೆಯುತ್ತೆ. ಅವತ್ತು ಕೂಡ ಅಭಿಷೇಕಗಳೆಲ್ಲ ಇರುತ್ತೆ. ಮಧ್ಯಾಹ್ನ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ, ಭೋಜನ ನೈವೇದ್ಯ ಭೋಜನ ವ್ಯವಸ್ಥೆಯು ಕೂಡ ಮಾಡ್ತೇವೆ. ಎಲ್ಲರೂ ಸರ್ವೇ ಜನಾಃ ಸುಖಿನೋ ಭವಂತು ಅನ್ನುವಂತಹ ಒಂದು ಉದ್ದೇಶದಿಂದ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ ನಮ್ಮ ಪ ಇದು ಮೇಡಮ್ ಪದ್ಮಾ ಭಟ್ರಿಂದ. ಆಗಿರುವಂತಹ ಒಂದು ದೇವಸ್ಥಾನದ ಪ್ರತಿಷ್ಠಾಪನೆಯಿಂದ ಹಲವಾರು ಭಕ್ತಾದಿಗಳ ಅನುಕೂಲಗಳಾಗಿದೆ. ಅಂದರೆ ಆರೋಗ್ಯದಲ್ಲಿ, ಜೀವನದಲ್ಲಿ ಬಂದಿರುವಂತಹ ಸಮಸ್ಯೆಗಳು, ವೈ ವೈವಾಹಿಕ ಜೀವನದಲ್ಲಿ ಬಂದಂತಹ ಸಮಸ್ಯೆಗಳು, ಭೂಮಿ ಸಂಬಂಧಪಟ್ಟಿದ್ದು, ವಿಶೇಷವಾಗಿ ಕ್ಯಾನ್ಸರ್ ಸಂಬಂಧವಾಗಿರುವಂತಹ ವಿಚಾರಗಳು ಬಹಳಷ್ಟು ಭಕ್ತಾದಿಗಳಲ್ಲಿ ಪರಿಹಾರ ಆಗಿದೆ. ಹೀಗಿರುವಂತಹ ಒಂದು ವಿಶೇಷವಾದಂತಹ ಸಾನ್ನಿಧ್ಯ ಇದು. ಇಲ್ಲಿ ಬಂದು ಯಾರೆಲ್ಲ ನಮಗೆ ಸಂಬಂಧಪಟ್ಟಂತಹ ಜಾಗದಲ್ಲಿ, ಅಂದರೆ ದೇವಸ್ಥಾನದ ಆ ದೇವರ ಸೇವಾ ಕರ್ತೃಗಳಾಗಿದ್ದಾರೋ ಅವರಿಗೆ ಅವರ ಮನಸ್ಸಿನಲ್ಲಿ ಏನು ಉದ್ದೇಶ ಇಟ್ಕೊಂಡು ಬಂದಿದ್ದಾರೋ ಇನ್ನೂ ಹೆಚ್ಚಿನಂತಹ ಅನುಕೂಲಗಳಾಗಿದೆ ಅನ್ನುವಂಥದ್ದು ಭಕ್ತಾದಿಗಳು ನಮಗೆ ಮತ್ತೆ ಬಂದು ಹೇಳಿದಂತಹ ರೀತಿಯಲ್ಲಿ ಗೊತ್ತಾಗಿರುವಂಥ ವಿಚಾರ. ಹೀಗೆ ಇಲ್ಲೆಲ್ಲ ಭಕ್ತಾದಿಗಳು ಬರಬಹುದು. ವಿಶೇಷವಾದಂಥ ದಿನ ಯಾವುದು ಅಂತಂದ್ಬಿಟ್ಟು ತಿಳ್ಕೊಳ್ಳೋದಕ್ಕೆ ಕೆಳಗಡೆ ನೀವು ಹೇಗಾದರೂ ನಮ್ಮ ನಂಬರ್ನ ಹಾಕ್ಬೋದು. ಮೂಲಕ ತಿಳ್ಕೊಂಡು ಆ ಭಗವಂತನ ಸಾನ್ನಿಧ್ಯಕ್ಕೆ ವಿಶೇಷವಾದಂಥ ಸೇವೆಯನ್ನು ಮಾಡಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಸಮಸ್ತ ಸನ್ಮಂಗಳ ಒಳ್ಳೆಯದಾಗಲಿ.
ಧನ್ಯವಾದಗಳು. ಶ್ರೀ ನಾಗಬ್ರಹ್ಮ ದೇವಸ್ಥಾನದ ಸ್ಥಾಪನೆಗೆ ಮೂಲ ಕಾರಣಕರ್ತರಾದ ಪದ್ಮಾ ಭಟ್ರವರನ್ನು ಮಾತಾಡಿಸೋಣ ಬನ್ನಿ.
ಸಂಸ್ಥಾಪಕರು ಅಂತ ಅಲ್ಲ, ಯಾಕಂದರೆ ಇದು ನಾನು ಉದ್ದೇಶಪೂರ್ವಕವಾಗಿ ಈ ದೇವಸ್ಥಾನ ಮಾಡಿದ್ದಲ್ಲ, ಇದು ಆಕಸ್ಮಿಕವಾಗಿ ನನ್ನ ಕೈಯಿಂದ ದೇವರು ಮಾಡಿಸ್ಕೊಂಡಿದ್ದಂತು ಅಂತ ಹೇಳಬೇಕಾಗತ್ತೆ.
ಹಾಂ
ಬಹುಶಃ ನಾನು ತೊಂಬತ್ತೇಳು ತೊಂಬತ್ತಾರು ತೊಂಬತ್ತೇಳರಲ್ಲಿ ಇಲ್ಲಿ ಜಾಗ ಕೊಂಡ್ಕೊಂಡೆ. ಅಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋಕ್ಕೆ ವಾಚ್ಮೆನ್ ಶೆಡ್ ಮಾಡಿದ್ವಿ. ಆ ದಿನ ಬಹುಶಃ ತೊಂಬತ್ತೆಂಟರಲ್ಲಿ ಇರ್ಬೋದು. ಒಂದು ನಾಗರಾವ್ ಬಂದು ಹೆಡೆತ್ಕೊಂಡು ನಿಂತಿದ್ದು. ಅದು ಈಗಲೂ ನನಗೆ ಮಾತಾಡ್ತಿದ್ದಾಗೆಲ್ಲ ನೋಡಿ ಮೈ ಫುಲ್ಲು ಫುಲ್ಲು ಮೈನವ್ರು ಹೇಳುತ್ತೆ ಆ ವಿಷಯ ಮಾತಾಡಿದಾಗ ಹೆಡೆತ್ಕೊಂಡು ನಿಂತಿದ್ದು.
ಹ್ಞೂ
ನಾನು ಆವಾಗ ಬ್ಯಾಟನ್ಪುರದಲ್ಲಿ ನಮ್ಮ ಮನೆ ಇತ್ತು ಆವಾಗ.
ಹ್ಞೂ
ಸೊ ಇಲ್ಲಿರೋರೆಲ್ಲ ಫೋನ್ ಮಾಡಿ ಹೇಳಿದ್ರು, ಈ ರೀತಿ ನಾಗರಾವ್ ಬಂದು ನಿಂತಿದೆ ಅಂತ.
ಹ್ಞೂ
ನಾನು ಏನು ಮಾಡಬೇಡಿ, ಅದು ಪಾಪಕರ, ನಾನು ಬರ್ತೀನಿ ಅಂತ ಸಂಜೆ ಬರೋಷ್ಟೊತ್ತಿಗೆ ಕೂಡ ಅದು ಹೆಡೆತ್ಕೊಂಡೇ ನಿಂತಿತ್ತು.
ಹ್ಞೂ
ಕಡೆಗೆ ಪುರೋಹಿತರನ್ನ ಎಲ್ಲ ಕರೆಸಿ ಅದರ ಮೂಲೆ ಮುಂದೆ ಹಾಲಿಟ್ಟು, ಅಂದರೆ ನಮ್ಮ ಸೌತ್ ಕೇಂದ್ರ ಪದ್ಧತಿ ಪ್ರಕಾರ ನಾವು ನಾಗ ಅದು ಆ ಥರ ಕಾಣಬಾರ್ದು ಅಂತ ಒಂದಿದೆ, ಕಂಡ್ರೆ ಏನೋ ದೋಷ ಇರುತ್ತೆ ಅಂತ.
ಹ್ಞೂ
ಅದಕ್ಕೆ ನಮಸ್ಕಾರ ಮಾಡಿ ಒಂದು ಪ್ರಾರ್ಥನೆ ಮಾಡಿದೆ. ಏನಿದ್ರೂ ದೋಷನ ಪರಿಹಾರ ಮಾಡ್ತೀವಪ್ಪ, ನೀನು ಏನೋ ಇದು ಮಾಡಬೇಡ ಅಂತೇಳಿ ಹಾಲಿಟ್ಟು ಪ್ರಾರ್ಥನೆ ಮಾಡಿದೆ. ಮರುದಿನ ಬೆಳಗ್ಗೆ ನಾಗರಾವು ಇರಲಿಲ್ಲ, ಹಾಲು ಇರಲಿಲ್ಲ. ಇದು ನನ್ನ ಮುಂದೆ ನಡೆದಂತಹ ನನಗೆ ಇದು ಕಾರಣ. ಆಮೇಲೆ ಪ್ರಶ್ನೆ, ನನ್ನ ಬ್ರದರ್ ಕೂಡ ಕೇರಳ ಮತ್ತು ದಕ್ಷಿಣ ಕನ್ನಡದ ಪದ್ಧತಿಯ ಅಷ್ಟಮಂಗಲ ಪ್ರಶ್ನೆ ಅಂತ ಇದೆ ಜ್ಯೋತಿಷ್ಯದಲ್ಲಿ, ಅದರ ತುಂಬ ಪರಿಣತರವರು. ಮತ್ತು ತುಂಬ ನಾವೆಲ್ಲ ಅದೇ ಊರಿನವ್ರು, ಹಾಗಾಗಿ ನಮ್ಗೆ ಅದು ನಾಗನ ಒಂದು ಇದೇ ಸಂಪರ್ಕ. ನಾನು ಓದಿದ್ದ ಎರಡು ವರ್ಷ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ಹಾಗಾಗಿ ಈ ಇದರಿಂದ ಪ್ರಶ್ನೆ ಕೇಳಿದಾಗ ಇದು ನಾಗಂದೇ ಜಾಗ. ಹಿಂದೆ ಪುರಾತನ ಕಾಲದಲ್ಲಿ ಇಲ್ಲಿ ನಾಗರ ಸುಬ್ರಹ್ಮಣ್ಯಂದು ಮತ್ತು ಬೇರೆ ವಿಷ್ಣು, ದೇವಿ, ಗಣಪತಿ ಎಲ್ಲ ಸಂಬಂಧವಾದ ಕ್ಷೇತ್ರ ಇದ್ದು ನಾಶವಾಗಿದೆ. ಅದು ಇವಾಗ ಮತ್ತೆ ಪುನರ್ ಇದಾಗಬೇಕು, ನಿರ್ಮಾಣ ಆಗಬೇಕು ಅಂತ ಕಂಡುಬಂತು. ಆಮೇಲೆ ಹಿಂದೆ ನೋಡಿದ್ರೆ ನಾನು ನನ್ನ ಜಾತಕ ಪ್ರಕಾರ ಕೂಡ ಲಗ್ನದಲ್ಲಿ ರಾಹು ಇದೆ. ಆಮೇಲೆ ನಾನು ಓದಿದ್ದು ಆವಾಗಲೇ ಹೇಳ್ದಂಗೆ ಕುಕ್ಕೆ ಸುಬ್ರಹ್ಮಣ್ಯ. ಯಾವುದೋ ಒಂದು ಕಾರಣದಿಂದ ನಾನು ಈ ಬೆಂಗಳೂರಿಗೆ ಆಕಸ್ಮಿಕವಾಗಿ ಬರೋಂಗಾಯಿತು. ಫ್ಯಾಕ್ಟ್ರಿ ಮಾಡ್ತಾ ಇದ್ದೆ, ಅದಕ್ಕೋಸ್ಕರ ಈ ಜಾಗ ಕೊಂಡ್ಕೊಳ್ಳೋಂಗಾಯಿತು. ಅದು ಫ್ಯಾಕ್ಟ್ರಿ ಮಾಡೋ ಬದಲಾಗಿ ಈ ದೇವಸ್ಥಾನ, ಇದ್ರ ಜೊತೆಗೆ ನಾನು ಇವಾಗ ಅನಾಥಾಶ್ರಮ, ವೃದ್ಧಾಶ್ರಮ ಮಕ್ಕಳದ್ದು, ಮಹಿಳೆಯರದ್ದು ಕೂಡ ನಡೆಸ್ತಾ ಇದ್ದೀನಿ. ಒಟ್ಟಿಗೆ ಶುರು ಮಾಡಿದಂಥದ್ದು ಯಾವುದು ಕೂಡ ಪ್ಲ್ಯಾಂಡ್ ಅಲ್ಲ. ಈ ರೀತಿಯಿಂದ ಹೋಗಿ ನಮ್ಮ ದಕ್ಷಿಣ ಕನ್ನಡ ಪದ್ಧತಿಯಿಂದ ಈ ತಾಂತ್ರಿಕ ಪದ್ಧತಿ ಅಂತ ಹೇಳ್ತಾರೆ ಅದಕ್ಕೆ, ತಂತ್ರಿಗಳು ಅಂತ ಪ್ರಶ್ನೆ ಇಟ್ಟು ಆ ಪ್ರಕಾರದಲ್ಲಿ ಎರಡು ಸಾವಿರದ ಎರಡನೇ ಇಸ್ವಿ ಮೇ ಇಪ್ಪತ್ತಾರು, ಅಂದರೆ ನನ್ನ ವೈಯಕ್ತಿಕ ಪ್ರತಿಷ್ಠೆ ಇದು, ಜನ್ಮ ನಕ್ಷತ್ರ ದಿನ ಪ್ರತಿಷ್ಠೆ ಮಾಡಿದಂಥದ್ದು ಮೇ ಇಪ್ಪತ್ತಾರು ಎರಡು ಸಾವಿರದ ಎರಡು, ಅಂದರೆ ಇವಾಗ ಇಪ್ಪತ್ತ ಎರಡು ವರ್ಷ ಕಳೀತು. ಅಲ್ಲಿಂದ ಇಲ್ಲಿ ತನಕ ಅಂದರೆ ಪರ್ವದಿನಗಳಲ್ಲಿ ವಿಶೇಷ ಪೂಜೆ ಅಂತ ಪಂಚಮಿ, ಷಷ್ಠಿ ಮತ್ತು ಈ ಥರ ನಾಗರ ಪಂಚಮಿ ವಿಶೇಷ ಆ ರೀತಿ ಅಂದ್ಕೊಂಡು ಈ ಇಷ್ಟು ಈ ಗರ್ಭಗುಡಿಯ ಈ ಪ್ರಾಕಾರ ಮಾತ್ರ ಇದಿಷ್ಟೇ ನಾವು ಮುಂಚೆ ಪ್ಲ್ಯಾನ್ ಮಾಡಿ ಪ್ರತಿಷ್ಠೆ ಮಾಡಿದ್ದು. ಆಮೇಲೆ ನಮ್ಮ ದಕ್ಷಿಣ ಕನ್ನಡ ಕಡೆ ಎಲ್ಲ ತೋಟದೊಳಗಡೆ ಎಲ್ಲ ಮಾಡ್ತಾರೆ, ಹಾಗಾಗಿ ಅಲ್ಲೊಂದು ಭದ್ರತೆ ಇರುತ್ತೆ, ಬೇರೆ ಯಾವುದು ಪ್ರಾಣಿಗಳಾಗಲಿ ಯಾವುದು ಹೋಗುವಂಥ ಒಂದಿಲ್ಲ. ಇಲ್ಲಿ ಬೆಂಗಳೂರು, ಸೊ ನಾವು ಆ ರೀತಿಯ ಒಂದು ಇದು ಮೇಂಟೈನ್ ಮಾಡೋಕ್ಕಾಗಲಿಲ್ಲ. ಜೊತೆಗೆ ಆ ಟೈಮಲ್ಲಿ ಏನಾಯಿತು ಅಂದರೆ ಜೋರಾಗಿ ಪ್ರತಿಷ್ಠೆ ದಿನನೇ ಮಳೆ ಬಂದ್ಬಿಡ್ತು ಸಿಕ್ಕಾಪಟ್ಟೆ. ಹಾಗಾಗಿ ಆ ಒಂದು ಕಾರಣದಿಂದ ಮಂಡಲ ಪೂಜೆ ಅಂತ ನಲವತ್ತೆಂಟು ದಿನ ಮಾಡ್ತೀವಿ. ಅದನ್ನು ಮಾಡಲಿಕ್ಕೆ ಜನ ಎಲ್ಲರೂ ಬಂದಾಗ ಕುತ್ಕೊಳ್ಳಿಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಹೊರಗಡೆ ಪ್ರಾಕಾರ ಮಾಡಿದಂಥದ್ದು. ಇದು ಕೂಡ ಪ್ಲ್ಯಾಂಡ್ ಇರಲಿಲ್ಲ ಯಾವುದು. ಹಾಗಾಗಿ ಎಲ್ಲ ದೇವರು ನಾಗಬ್ರಹ್ಮ ಇದು ಇಲ್ಲಿ ದೇವರೊಂದು ಮಾಡಿಸ್ಕೊಂಡಿದ್ದು ಅಂತ ಹೇಳಬೇಕಾಗತ್ತೆ. ಯಾವ ಕಾರಣಕ್ಕೂ ನಾನು ಮಾಡಿದ್ದಲ್ಲ ಇದು, ಅದಾಗಲಿಕ್ಕೆ ಅವನ ಮೂಲ ಕಾರಣ. ಹಾಗೆ ಅದು ಏನೋ ಒಂದು ನಾನು ಯಾವ ಕಾರಣಕ್ಕೂ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇದ್ದಾಗ ಎರಡು ವರ್ಷ ಪ್ರಸಾದ ಭೋಜನ ಮಾಡ್ತಾ ಇದ್ದೆ ನಿತ್ಯ, ನಾನು ಸ್ಟೂಡೆಂಟ್ ಆಗಿದ್ದಾಗ. ಆ ಟೈಮಲ್ಲಿ ನನ್ನ ದೇವರ ಬಗ್ಗೆ ಅಂತ ಭಯ ಆಗಲಿ ಭಕ್ತಿ ಅಂಥದ್ದಿರಲಿಲ್ಲ. ಒಂದು ಊಟ ರುಚಿ ಇರುತ್ತೆ, ಊಟ ಮಾಡಬೇಕು ಅನ್ನೋ ಒಂದು ಭಾವನೆ ಅಷ್ಟೇ. ಆ ವಯಸ್ಸಲ್ಲಿ ಇದ್ದ ಏನು ಭಾವನೆ ಇವಾಗ ದೇವರು ನನಗೆ ಪರೀಕ್ಷೆ ಕೊಟ್ಟು ಒಂದು ಕಷ್ಟ ಕೊಟ್ಟು ಅದನ್ನು ಹೀಗೆ ಮಾಡೋ ಹಾಗೆ ಅಲ್ಲಿಂದ ಇಲ್ಲಿ ತನಕನೂ ಕೂಡ ನಾವು ಈ ಪೂಜಾ ಕೈಂಕರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಧ್ಯದಲ್ಲಿ ಯಾವುದೋ ಕಾರಣಕ್ಕೆ ಈಗ ನಮ್ಮ ನಾಗಂಗೆ ನಮ್ಮ ಊರ ಕಡೆ ಮಡಿ ಜಾಸ್ತಿ, ಹೆಣ್ಮಕ್ಳು ಒಳಗಡೆ ಹೋಗಿ ಮುಟ್ಟಿ ಪೂಜೆ ಮಾಡೋಂಗಿಲ್ಲ. ಇಲ್ಲಿ ಮಾಡಿದ ಮಧ್ಯದಲ್ಲಿ ಏನಾಯಿತು, ನಾವು ಅದನ್ನೆಲ್ಲ ನೋಡ್ಲಿಕ್ಕಾಗ್ಲಿಲ್ಲ. ಯಾರೋ ಗರ್ಭಗುಡಿಗೆ ಹೋಗುವಂಥ ಬೇರೆಯವ್ರು ಬಂದ ಪದ್ಧತಿ ಬಂತು, ಅದು ತುಂಬ ಮೈಲಿಗೆ ಆಯಿತು. ಇದೆಲ್ಲ ಕಾರಣಕ್ಕೆ ಮಧ್ಯದಲ್ಲಿ ನಾವು ಸಾರ್ವತ್ರಿಕ ಬೇಡ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಅದು ಇನ್ನೂ ಕೂಡ ಒಂದು ಏನು ಸಮಸ್ಯೆ ಆಯಿತು. ಮತ್ತೆ ಪ್ರಶ್ನೆ ಇಟ್ಟು ಮತ್ತೆ ಹೀಗೆ ಮಾಡಬೇಕು ಅಂತ ಕಂಡು ಬಂದು ನಿರಂತರವಾಗಿ ಈಗ ನಾಗರ ಪಂಚಮಿ ಎಲ್ಲ ವಿಶೇಷ ದಿನಗಳಲ್ಲೂ ತುಂಬ ಜನ ಸೇರ್ತಾರೆ. ಅವಾಗಿಂದಲೂ ಇದೆ, ನಂಬ್ಕೊಂಡಿರೋರಿಗೆಲ್ಲ ಒಳ್ಳೇದಾಗಿದೆ. ಇನ್ನು ಅವರಿಂದ ಅವರಿಗೆ ಅವರಿಂದ ಅವರಿಗೆ ಬಾಯಿ ಪ್ರಚಾರ. ಎಲ್ಲೂ ಕೂಡ ನಾವು ಮಾಧ್ಯಮದಲ್ಲಾಗ್ಲಿ ಒಂದು ಇದನ್ನ ದೊಡ್ಡದಾಗಿ ಪ್ರಚಾರ ಅಂತ ಯಾವ ಕಾರಣಕ್ಕೂ ಮಾಡಲಿಲ್ಲ.
ಈ ನಾಗದೇವನನ್ನು ನಂಬಿ ಭಕ್ತಿಯಿಂದ ಪೂಜಿಸಿದ ಭಕ್ತಾದಿಗಳ ಇಷ್ಟಾರ್ಥಗಳು ಈಡೇರಿವೆ ಎಂದು ಇಲ್ಲಿಗೆ ಬರುವ ಭಕ್ತರುಗಳೇ ಹೇಳ್ತಾರೆ. ಈ ನಾಗದೇವನ ಪವಾಡಗಳ ಬಗ್ಗೆ ಪದ್ಮಾ ಭಟ್ ಅವರ ಹತ್ರ ಇನ್ನಷ್ಟು ಮಾತಾಡೋದಿತ್ತು. ಹಾಗೆಯೇ ಅವರು ನಡೆಸ್ತಾ ಇರುವಂಥ ಅನಾಥಾಶ್ರಮ ಹಾಗೂ ಬಡಮಕ್ಕಳ ಶಾಲೆ, ವೃದ್ಧಾಶ್ರಮ ಮತ್ತು ನಿರಾಶ್ರಿತ ಹೆಣ್ಣು ಮಕ್ಕಳಿಗೊಂದು ಆಸರೆ ಧಾಮ, ಇದೆಲ್ಲವನ್ನು ನಡೆಸ್ತಾ ಇರೋ ಪದ್ಮಾ ಭಟ್ ಅವ್ರನ್ನ ಇನ್ನಷ್ಟು ನಾವು ಮಾತಾಡಿಸೋದಿದೆ, ಇನ್ನಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದಿದೆ. ಇಷ್ಟೆಲ್ಲ ವಿಷಯಗಳನ್ನು ಮಾತಾಡೋಕ್ಕೆ ಈ ವಿಡಿಯೋ ಲೆಂತ್ ಜಾಸ್ತಿ ಆಗೋದ್ರಿಂದ ಆ ವಿಷಯಗಳನ್ನೆಲ್ಲ ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಒಂದು ರೂಪಾಯೂ ಖರ್ಚಾಗಲ್ಲ, ಕ ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಬೇರೆಯವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ಕೊಳ್ತಾ, ಶ್ರೀ ನಾಗಬ್ರಹ್ಮ ದೇವಸ್ಥಾನದಲ್ಲಿ ನಿಮಗೇನಾದರೂ ಯಾವುದಾದ್ರೂ ಸೇವೆ ಮಾಡಿಸ್ಬೇಕು, ಅಭಿಷೇಕ ಅಥವಾ ಇನ್ಯಾವುದೇ ಸೇವೆ, ಆಶ್ಲೇಷ ಬಲಿ ಪೂಜೆ ಏನೇ ಮಾಡಿಸ್ಬೇಕಿದ್ರೂ, ಅಥವಾ ನೀವೇನಾದರೂ ದೇವಸ್ಥಾನಕ್ಕೆ ಏನಾದರೂ ದಾನ ಕೊಡ್ತೀವಿ ಅಂತನ್ನೋದು, ಅದು ಧನ ಸಹಾಯ ಇರ್ಬೋದು, ಅಥವಾ ಅನ್ನದಾಸೋಹಕ್ಕೆ ಸಹಾಯ ಇರ್ಬೋದು, ಅಥವಾ ಪ್ರಸಾದ ವಿನಿಯೋಗಕ್ಕೆ ಏನಾದರೂ ಸಹಾಯ ಇರ್ಬೋದು, ನೀವು ಯಾವುದೇ ರೀತಿಯಲ್ಲಿ ನಾವು ಅಲ್ಲಿಗೆ ಸಹಾಯ ಮಾಡೋಕ್ಕೆ ಇಚ್ಛೆ ಪಡ್ತೀವಿ ಅಂತನ್ನೋದಿದ್ದರೆ ನೀವು ಪದ್ಮಾ ಭಟ್ ಅವರ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ನೀವು ಅವರನ್ನು ಸಂಪರ್ಕಿಸಬಹುದು. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.